ಸರ್ ಮೂವಿ ಮೂವಿ ಮಾತ್ರ ಸಖತ್ತಾಗೈತೆ, ನೋಡ್ಬೋದು. ನೀವು ಇನ್ನೊಂದು ಸಲ ಬಂದು ನೋಡ್ಬೋದು. ಏನು ಬೇಜಾರೇನಾಗಲ್ಲ, ಬೋರ್ ಏನಾಗಲ್ಲ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. Love story.
Sir ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು, ಎಲ್ಲೂ ವಲ್ಗರಿಲ್ಲ. ಅದೇ ಇನ್ನೊಂದು ಸ್ಟೋರಿ ಡಿಫ್ರೆಂಟ್ ಆಗಿದೆ, ಯಾವುದೋ ಬೇರೆ ಫಿಲಿಮ್ ಡಬ್ಬಿಂಗ್ ಥರ ಏನಿಲ್ಲ. ನಮ್ಮ ಕನ್ನಡದವರು ಅವರು ಸ್ವಂತಾಗಿ ಅವರು ತೆಗೆದಿರೋ ಸ್ಟೋರಿ ತುಂಬ ಚೆನ್ನಾಗಿದೆ. ಅವ್ರ ಹೀರೋ ಎಲ್ಲ ತುಂಬ ಇಷ್ಟ ಆದರು, ಅವರ ಡೈರೆಕ್ಷನು ಚೆನ್ನಾಗಿದೆ. ಅವರು jaggu ಹೊಸ್ದಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ನೋಡ್ಬೋದು.
ಓಕೆ, ಚೆನ್ನಾಗಿದೆ ಸರ್ ಪಿಕ್ಚರ್, ಚೆನ್ನಾಗಿದೆ ಪಿಕ್ಚರ್. ಅದೇ ಚ ಇದು ಬಂದು ಅವರು ನಮ್ಮ ಸಂಬಂಧಿಕರೇ, ನಮ್ಮ ಮಾವನ ಮಗನೇ ಡೈರೆಕ್ಟ್ ಮಾಡೋರೆ. ಚೆನ್ನಾಗಿದೆ ಪಿಕ್ಚರ್, ಕತೆ ಎಲ್ಲ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಸಿನಿಮಾ. ಖಂಡಿತವಾಗ್ಲೂ ಇಂಥ ಸಿನಿಮಾ ಗೆಲ್ಲಬೇಕು ಅಂತ ನನ್ನ ಆಸೆ. ಇಲ್ಲ ಹೊಸಬರೆಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಸಿನಿಮಾದಲ್ಲಿ ಟೋಟಲ್ ಕಾನ್ಸೆಪ್ಟೇ ತುಂಬ ವಿಭಿನ್ನವಾಗಿದೆ. ಆಮೇಲೆ ಮ್ಯೂಸಿಕ್ ಹಾಡುಗಳು ಕೂಡ ತುಂಬ ಚೆನ್ನಾಗಿದೆ. ಟೋಟಲಿ ಸಿನಿಮಾ ತುಂಬ ಚೆನ್ನಾಗಿದೆ.
ಸ್ಟೋರಿ ಮೂಡಿ ಬಂದಿದೆ, ಸಸ್ಪೆನ್ಸ್ ಫುಲ್ಲಿ ಕ್ಯಾರಿ ಆಗುತ್ತೆ ಮತ್ತು ಕುಟುಂಬ ಸಮೇತ ನೋಡುವಂಥ ಚಿತ್ರ. ಸಾಂಗ್ಗಳು ಚೆನ್ನಾಗಿದೆ, ಡೈರೆಕ್ಷನ್ ಕೂಡ ಚೆನ್ನಾಗಿ ಬಂದಿದೆ. ನಾಯಕ ನಟ ಆನಂದ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಫೈಟ್ಗಳು ಓಕೆ, ಫೈಟ್ಗಳು ವಿಭಿನ್ನವಾಗಿದೆ. ಸ್ಟೋರಿ ಸಸ್ಪೆನ್ಸ್ ಕ್ಯಾರಿ ಆಗುತ್ತೆ, ಭಾಳ ಚೆನ್ನಾಗಿದೆ. ಆ, ಕುಟುಂಬ ಸಮೇತ ಎಲ್ಲ ನೋಡ್ಬೋದು. ಒಳ್ಳೆ ಚಲನಚಿತ್ರ, ಎಲ್ಲ ಬೆಂಬಲ ಕೇಳಿಸ್ಕೊಡ್ತೀನಿ. Thank you.
ಏನು ಸರ್, ಪುನೀತ್ ಸರ್ ಇದ್ದಂಗೆ ಇದ್ದಾರೆ ಸ್ವಲ್ಪ ನೋಡೋಕ್ಕೆ. ಅದೊಂಥರ ಫೀಲಿಂಗ್ ಬರ್ತಾಯಿದೆ ಒಂಥರ. ಇನ್ನೂ ಸ್ವಲ್ಪ ಇನ್ನೂ ಮಾಡಬೇಕಾಗಿತ್ತು ಅನಿಸ್ತದೆ ಸ್ಟೋರಿ.
Thank you.
ನೋಡೋಕ್ಕೆ ಸೇಮ್ ಅಪ್ಪು ಸರೇ ಸರ್, ಮತ್ತೇನಿಲ್ಲ. ಸ್ವಲ್ಪ ಅಪ್ಪು ಲವ್ ಸ್ಟೋರಿ ಇನ್ನೂ ಬೇಕಾಗಿತ್ತು. ಅಂದರೆ ಈ ಥರ ಭೂತಾತ್ಮ ಪಿಕ್ಚರ್ ಇನ್ನೂ ಇನ್ನೂ ನೋಡಲ್ಲ. ಇನ್ನೂ ಲವ್ ಸ್ಟೋರಿ ಮಾಡಿದರೆ ಇನ್ನೂ ಚೆನ್ನಾಗಿರ್ತದೆ ಅಂತ ಅನಿಸ್ತಾ ಇದೆ. ಸ್ವಲ್ಪ ಚೆನ್ನಾಗಿದೆ, ಚೆನ್ನಾಗಿದೆ ಫಿಲ್ಮ್ ಹಾಂ, ಇವರು ಆ್ಯಕ್ಟಿಂಗ್ ಚೆನ್ನಾಗಿದೆ. ಅಂದರೆ ಅವ್ರಿಗೆ ಅಪ್ಪು ಸರ್ ಯಾವ ಥರ ಇದು ಸೇಮ್ ಹಂಗೆ ಇದೆ ಎಲ್ಲ ಲುಕ್ ಎಲ್ಲ ಸೇಮ್ ಅಪ್ಪು ಸರ್ ನೋಡ್ದಂಗೆ ಆಗ್ತಾಯಿದೆ, <laughs> ಏನೂ ಇಲ್ಲ.